ಆ ಸಾಲಗಳು ನನಗೆ ಕನ್ನಡದಲ್ಲಿ ಅನುವಾದ ಮಾಡ್ಕೊಂಡು ತಂದು ನನ್ನ ವೀಕ್ಷಕರಿಗೆ ಕೇಳಿಸ್ಬೇಕು ಅಂತ ಅನ್ನಿಸ್ತು ಹಾಗಾಗಿ ಬರ್ದೆ ಏನಾದರೂ ತಪ್ಪು ಒಪ್ಪುಗಳಿದ್ರೆ ನಿಮ್ಮ ಹೊಟ್ಟೆಗೆ ಹಾಕೊಂಡು ನನ್ನನ್ನು ಮನಸಿ ಶೀರ್ಷಿಕೆ ಅಪ್ಪ ಯಾಕೋ ಹಿಂದುಳಿದ್ಬಿಟ್ಟ ಅಲ್ಲಿ ಹೇಳ್ತಾರೆ ಅಮ್ಮ ಒಂಬತ್ತು ತಿಂಗಳು ಹೊರ್ತಾಳೆ ಅಪ್ಪ ಇಪ್ಪತ್ತೈದು ವರ್ಷ ಸಾಕ್ತಾರೆ ಅಮ್ಮ ಒಂಬತ್ತು ತಿಂಗಳು ಹೊರತಾಳೆ ಅಪ್ಪ ಇಪ್ಪತ್ತೈದು ವರ್ಷ ಸಾಕ್ತಾರೆ ಜೀವನದಲ್ಲಿ ಇಬ್ರು ಶ್ರಮವಾದ್ರು ಅಪ್ಪ ಯಾಕೋ ಹಿಂದುಳಿದ್ಬಿಟ್ಟ ಜೀತ ತಗೊಳ್ದೆ ಅಮ್ಮ ಮನೆಯಲ್ಲಿ ದುಡಿತಾಳೆ ತನ್ನ ಜೀತನೆಲ್ಲ ಅಪ್ಪ ಮನೆಗೆ ಅಂತಾನೆ ಖರ್ಚು ಮಾಡ್ತಾನೆ ಜೀತಾ ತಗೊಳ್ದೆ ಅಮ್ಮ ಮನೆಯಲ್ಲೇ ದುಡಿತಾಳೆ ತನ್ನ ಜೀತನೆಲ್ಲ ಅಪ್ಪ ಮನೆಗೆ ಅಂತಾನೆ ಖರ್ಚು ಮಾಡ್ತಾನೆ ಅಮ್ಮ ಅಪ್ಪ ಶ್ರಮ ಸಂವಾಗಿದ್ರು ಅಪ್ಪ ಯಾಕೋ ಹಿಂದುಳಿದ್ಬಿಟ್ಟ ಎಷ್ಟು ಬೇಕಾದ್ರೂ ಕಂದ ಅಂತ ಊಟ ಬಡಿಸೋ ಅಮ್ಮ ಎಷ್ಟು ಬೇಕಾದ್ರೂ ಕೇಳೋಕಂದ ಅಂತ ಊಟ ಬಡಿಸೋ ಅಮ್ಮ ಬೇಕಾದ್ದು ತಗೋ ಕೂಸೆ ಅಂತ ಎಲ್ಲ ಕೊಡ್ಸು ಅಪ್ಪ ಅಮ್ಮ ಅಪ್ಪ ಪ್ರೀತಿ ಸಂವಾಗಿದ್ರು ಅಪ್ಪ ಯಾಕೋ ಹಿಂದುಳಿದ್ಬಿಟ ಫೋನ್ನಲ್ಲಿ ಅಮ್ಮನ ಹೆಸರು ಏಟು ಬಿದ್ದಾಗ್ಲೂ ಅಮ್ಮ ಅನ್ನೋ ಕೂಗೋ ಕೂಗಲ್ಲು ಎಲ್ಲದರಲ್ಲೂ ಅವಳೇ ಫೋನ್ನಲ್ಲಿ ಅಮ್ಮನ ಹೆಸರು ಏಟು ಬಿದ್ದಾಗ್ಲೂ ಅಮ್ಮ ಅಂತ ಕೂಗೋ ಕೂಗಲ್ಲು ಅವಳೇ ಇದ್ದಾಳೆ ನಾವು ಬೇಕು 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 ಅಂದಾಗ್ಲೆಲ್ಲ ಆನಂದದ ಉಯ್ಯಾಲೆಯಲ್ಲಿ ನಮ್ಮನ್ನ ಕೂತೂಗಾಡಿಸಿದ ತಂದೆ ತನ್ನ ಹೆಸರು ಮಕ್ಕಳು ಬಾಯಲ್ಲಿ ಬರಲಿಲ್ವಲ್ಲ ಅಂತ ಯಾವತ್ತಾದರೂ ಕೋಪಿಸ್ಕೊಂಡು ಕೂತ್ಕೊಂಡ ಇಲ್ಲ ಅಲ್ಲೂ ಕೂಡ ಅಪ್ಪ ಅಮ್ಮನ್ನ ಮುಂದೆ ಬಿಟ್ಟು ಯಾಕೋ ಹಿಂದುಳಿದ್ಬಿಟ್ಟ ಅಮ್ಮಂಗೆ ಮಕ್ಕಳಿಗೆ ಬೀರು ತುಂಬಾ ಬಣ್ಣ ಬಣ್ಣದ ಬಟ್ಟೆಗಳು ಎಷ್ಟು ಚೆನ್ನಾಗಿದೆ ಕೇಳಿ ಅಮ್ಮಂಗೆ ಮಕ್ಕಳಿಗೆ ಬೀರು ತುಂಬ ಬಣ್ಣ ಬಣ್ಣದ ಬಟ್ಟೆಗಳು ಅಪ್ಪನ ಬಟ್ಟೆಗೆ ಅಲ್ಲಲ್ಲಿ ತ್ಯಾಪೆ ಬಿದ್ದ ಸೂಜಿದಾರದ ಬರೆಗಳು ಅಮ್ಮಂಗೆ ಮಕ್ಕಳಿಗೆ ಬೀರು ತುಂಬ ಬಣ್ಣ ಬಣ್ಣದ ಬಟ್ಟೆಗಳು ಅಪ್ಪನ ಬಟ್ಟೆಗೆ ಅಲ್ಲಲ್ಲಿ ತ್ಯಾಪೆ ಬಿದ್ದ ದಾರದ ಬರೆಗಳು ತನ್ನ ತಾನು ನೋಡ್ಕೊಳ್ದೆ ಜೀವನ ಸಾವಿಸೋ ಅಪ್ಪ ತನ್ನ ತಾನು ನೋಡ್ಕೊಳ್ದೆ ಜೀವನ ಸಾವಿಸೋ ಅಪ್ಪ ಅಮ್ಮ ಮಕ್ಕಳ ಜೀವನದಲ್ಲಿ ನೆನಪಾಗದೇ ಇರೋ ಅಷ್ಟು ಹಿಂದೆ ಉಳಿದ್ಬಿಟ್ಟ ಅಪ್ಪ ಯಾಕೋ ಹಿಂದೆ ಉಳ್ಬಿಟ್ಟ ಅಮ್ಮಂಗೆ ಅಷ್ಟಿಷ್ಟು ಬಂಗಾರದ ಒಡವೆಗಳು ಅಮ್ಮಂಗೆ ಅಷ್ಟಿಷ್ಟು ಬಂಗಾರದ ಒಡವೆಗಳು ಅಪ್ಪಂಗೆ ಮೈ ಮೇಲಿನ ಉಡದಾರನೇ ಆಭರಣ ಅಮ್ಮಂಗೆ ಅಷ್ಟಿಷ್ಟು ಬಂಗಾರದ ಒಡವೆಗಳು ಅಪ್ಪಂಗೆ ಮೈ ಮೇಲಿನ ಉಡದಾರನೇ ಆಭರಣ ತನ್ನ ಕುಟುಂಬಕ್ಕೋಸ್ಕರ ಎಲ್ಲ ಮಾಡಿದ್ರು ಒಂದಷ್ಟು ಗುರ್ತಲ್ಲಿ ಉಳಿಯೋ ನೆನಪಲ್ಲಿ ಕೂಡ ಅಪ್ಪ ಯಾಕೋ ಹಿಂದೆ ಉಳಿದ್ಬಿಟ್ಟ ಮಕ್ಕಳು ಸ್ಕೂಲು ಫೀಸು ಪುಸ್ತಕ ಅಂತೆಲ್ಲ ಇದೆ ಈ ಹಬ್ಬಕ್ಕೆ ನನಗೆ ಬಟ್ಟೆ ಬೇಡ ರೀ ಅಂತಾಳೆ ಅಮ್ಮ ಮಕ್ಕಳು ಸ್ಕೂಲು ಫೀಸು ಪುಸ್ತಕ ಅಂತೆಲ್ಲ ಇದೆ ಈ ಹಬ್ಬಕ್ಕೆ ನನಗೆ ಸೀರೆ ಬೇಡ ಅಂತಾಳೆ ಅಮ್ಮ ಹಬ್ಬದಲ್ಲಿ ಅಮ್ಮ ಅಪ್ಪ ಏನು ತಿಂತಾರೋ ನೋಡಲ್ಲ ಹೊಟ್ಟೆ ಒಬ್ಬರ್ಸೋ ಅಷ್ಟು ತಿಂದು ಮೇಲೆ ಹೇಳ್ತವೆ ಮಕ್ಕಳು ಅಮ್ಮ ಮಕ್ಕಳನ್ನ ಬಿಟ್ಟಿದ್ದನ್ನ ತಿಂತಾಳೆ ಅಮ್ಮ ಮಕ್ಕಳು ಬಿಟ್ಟಿದ್ದನ್ನ ತಿಂತಾಳೆ ಆದರೆ ಅಪ್ಪ ಪಾತ್ರೆಯಲ್ಲಿ ಉಳ್ದ ಅಷ್ಟು ಇಷ್ಟಕ್ಕೋ ನೀರನ್ನ ಬೆರೆಸಿ ಕುಡ್ಕೋತಾನೆ ಅಲ್ಲೂ ಅಪ್ಪ ಯಾಕೋ ಹಿಂದೆ ಉಳಿದ್ಬಿಟ್ಟ ವಯಸ್ಸಾದ ಮೇಲೆ ಅಮ್ಮ ಮನೇಲಿ ಕೆಲ್ಸಕ್ಕೆ ಆಗ ಬರ್ತಾಳೆ ಅಂತ ಮಕ್ಕಳು ನೆನೆಸ್ಕೋತಾರೆ ವಯಸ್ಸಾದ ಮೇಲೆ ಅಮ್ಮ ಮನೆಯಲ್ಲಿ ಕೆಲ್ಸಕ್ಕೆ ಬರ್ತಾಳೆ ಅಂತಾನೆ ಮಕ್ಕಳು ಸಾಕ್ತಾರೆ ಆದ್ರೆ ಅಪ್ಪ ಕಾಲು ಕುದ್ರೆ ಕುದುರೆ ಅವನೇನಕ್ಕೂ ಬೇಡ ಅನ್ನಕ್ಕೆ ದಂಡ ಭೂಮಿಗೆ ಬಾರ ಅಂತ ಮಕ್ಕಳು ಅವನನ್ನ ಹಂತ ಹಂತವಾಗಿ ಸಾಯಿಸ್ಬಿಡ್ತಾರೆ ಹಂತ ಹಂತವಾಗಿ ಸಾಯೋ ಅಪ್ಪ ಮಾತ್ರ ಸಾವಲ್ಲಿ ಮುಂದೆ ಅಮ್ಮ ಯಾಕೋ ಹಿಂದೆ ಉಳಿದ್ಬಿಡ್ತಾಳೆ ಎಷ್ಟು ಚೆನ್ನಾಗಿದೆ ಅಂತಂದ್ರೆ ನಮ್ಮೆಲ್ರಿಗೂ ಬೆನ್ನಲು ಬಾಗಿ ಅಪ್ಪ ತಿಂತಾನೆ ಆದರೆ ನಾವು ಅಪ್ಪನ ಮರ್ತ್ ಬಿಡ್ತೀವಿ